ನಮಸ್ಕಾರ ರೀಪ ಎಲ್ಲರಿಗೂ. ಈಗ ಕರ್ನಾಟಕ ರಾಜ್ಯದಾಗ ಮುಸಲ್ಮಾನರಿಗೆ ಇದ್ದಂಥ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ರದ್ದುಗೊಳಿಸಿ ಆದೇಶ ಹೊರಡಿಸ್ಯಾರ ನೋಡ್ರಿ. ಹಲಾಲ್ ಕಟ್ಟಾತ್, ಹಿಜಾಬ್ ಕಟ್ಟಾತ್, ಝಟಕಾ ಕಟ್ಟಾತ್. ಮುಸಲ್ಮಾನರ ವ್ಯಾಪಾರಕ್ಕೂ ಹೋಗಬೇಡ್ರಿ, ಅವ್ರ ಕಡೆ ಸಾಮಾನು ತಗೋಬೇಡ್ರಿ, ಅವ್ರನ್ನ ಮುಟ್ಟಬೇಡ್ರಿ, ಅವ್ರ ಹತ್ರ ಹೋಗಬೇಡ್ರಿ, ಅವ್ರ ಬಾಂಧವ್ಯ ಬೆಳೆಸ್ಕೋಬೇಡ್ರಿ. ಏನೇನು ಆಪತ್ತುಗಳು ಮುಸಲ್ಮಾನರ ಮೇಲೆ ಹೇರಾಕತ್ತೀರಿ? ಸರ್ಕಾರ ನಿಮ್ಮದೈತಿ, ಕಾನೂನು ನಿಮ್ಮದೈತಿ ಅಂಥೇಳಿ ನೀವು ಏನಾರೇ ಯದ್ವಾ ತದ್ವಾ ಏನಾದರೂ ನಿರ್ಣಯ ತಗೊಂಡ ಈ ಮುಸಲ್ಮಾನರಿಗೆ ಇದ್ದಂಥ ಟು ಬಿ ಎಷ್ಟೋ ವರ್ಷಗಳಿಂದ ಇದೊಂದು ನಾಲ್ಕು ಪರ್ಸೆಂಟ್ ಮೀಸಲಾತಿ ಇತ್ತು, ಅದನ್ನು ರದ್ದುಗೊಳಿಸಿ ನೀವು ಆದೇಶ ಹೊರಡಿಸಿದಿರಂದ್ರೆ ನಿಜಕ್ಕೂ ಇದು ನಿಮಗೊಂದು ತಿರುಗಬಾಣ ಆಗೋದ್ರಿ. ಈಗಾಗಲೇ ಮುಸಲ್ಮಾನ M L A M L ಸಿಗಳು ಎಲ್ಲರೂ ಕೂಡ್ಯಾರ್ರಿ. ಕೂಡಿ ಇನ್ನು ಕಾನೂನಾತ್ಮಕ ಹೋರಾಟ ಮಾಡುವ ಸಲುವಾಗಿ ರೆಹಮಾನ್ ಖಾನ್ ಮತ್ತು ಜಮೀರ್ ಅಹ್ಮದ್ ಖಾನ್ ನೇತೃತ್ವ ವಹಿಸ್ಯಾರ. ಇನ್ನು ಕಾನೂನದಿಂದ ಯಾವ ಹೋರಾಟ ಮಾಡಬೇಕು, ಯಾವ ಹೋರಾಟ ಮಾಡಿದ ಮೇಲೆ ಇದು ಮತ್ತೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಪಡ್ಕೋಬೇಕು ಅನ್ನೋದು ಈಗ ವಿಚಾರ ವಿನಿಮಯ ಮಾಡಕತ್ತಾರ್ರಿ. ಯಾಕ್ರಿ ನಾಲ್ಕು ಪರ್ಸೆಂಟ ವಾಪಸ್ ತಗೊಳಕತ್ತಾರ ಭಾರತೀಯ ಜನತಾ ಪಕ್ಷದವರು? ಈಗ ಭಾರತೀಯ ಜನತಾ ಪಕ್ಷದಾಗ ಆರ್ ಎಸ್ ಎಸ್ದಾಗೂ ಮುಸಲ್ಮಾನರದಾರಲ್ಲ, ಇನ್ನು ಅವ್ರದ್ದು ಏನು ನಿರ್ಣಯ ರೀ? ಅವ್ರೇನು ಇದಕ್ಕೆ ಧೋರಣೆ ತೋರ್ತಾರ, ಅವ್ರೇನು ಸ್ಟೇಟ್ಮೆಂಟ್ ಕೊಡ್ತಾರೆ, ಇನ್ನು ಕಾಯ್ದೆ ನೋಡ್ಬೇಕಿರಲ್ಲ. ಕರ್ನಾಟಕದಾಗ ಭಾರತೀಯ ಜನತಾ ಪಕ್ಷದಾಗ ಮುಸಲ್ಮಾನರು ಅದಾರ, ಆರ್ ಎಸ್ ಎಸ್ದಾಗೂ ಮುಸಲ್ಮಾನರು ಅದಾರ. ಹಂಗಾದ್ರೆ ಇನ್ನು ಕರ್ನಾಟಕ ರಾಜ್ಯದ ಇನ್ನು ಬಿ ಜೆ ಪಿಯಲ್ಲಿ ಇರುವಂಥ ಮುಸಲ್ಮಾನ ಸಮುದಾಯದ ನೇತೃತ್ವ ವಹಿಸಿದಂಥ ಆರ್ ಎಸ್ ಎಸ್ದ ನೇತಾರರು ಈಗ ಏನು ಉತ್ತರ ಕೊಡ್ತೀರಿ? ನಾಲ್ಕು ಪರ್ಸೆಂಟ್ ಟು ಬಿ ರದ್ದು ಮಾಡಿದಿರಿ. ನಾಲ್ಕು ಪರ್ಸೆಂಟ್ ಟು ಬಿದಿಂದ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಮುಸಲ್ಮಾನರಿಗೆ ಒಂದು ಉಪಯೋಗ ಇತ್ತು, ಅದನ್ನೂ ಸಹಿತ ನೀವು ಕಸ್ಕೊಂದ್ರಿ. ಕಸ್ಕೊಳ್ರಿ, ದೇವರ ದೊಡ್ಡ ಮದಾನ. ಯಾವ ರೀತಿಯ ಕಾನೂನಾತ್ಮಕ ಹೋರಾಟ ಮಾಡಬೇಕು ಅದರ ಸಲುವಾಗಿ ಜಮೀರ್ ಅಹ್ಮದ್ ಮತ್ತು ಅನೇಕ ಬೆಳಗಾವಿ ಜಿಲ್ಲೆಯ ಕರ್ನಾಟಕ ರಾಜ್ಯದ ಅನೇಕ M L A M L C Muslim ಧರ್ಮದ ಎಲ್ಲರೂ ಮೌಲ್ವಿಗಳು ಸಹಿತ ಇನ್ನು ವಿಚಾರ ವಿನಿಮಯ ಮಾಡಕತ್ತಾರ. ಅದರ ಸಲುವಾಗಿ ಇನ್ನು ಯಾವ ರೀತಿ ಇದು ಪ್ರತಿಕಾರ ಆಗ್ತೈತಿ ಇನ್ನು ನೋಡ್ಬೇಕು. ಯಾರದೇ ಒಂದು ನಾಲ್ಕು ಪರ್ಸೆಂಟ್ ಇದ್ದಂಥ ಮೀಸಲಾತಿ ಹಕ್ಕನ್ನು ಕಸದು ನಮಗೆ ಕೊಟ್ಟಿದ್ದು ಬ್ಯಾಡಂತಾರೆ ವಿಜಯಾನಂದ ಕಾಶಪ್ಪನವ್ರು. ನಿನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಾರ ನೋಡ್ರಿ, ಮೆಚ್ಚಬೇಕು ವಿಜಯಾನಂದ ಕಾಶಪ್ಪನವ್ರಿಗೆ. ಏನೋ ಹುಣಗೊಂದದಿಂದ ಅಂಥವ್ರನ್ನ ಬಹುಮತದಿಂದ ಆರಿಸಿ ತರ್ಬೇಕು, ಜದ್ದಿಗೆ ಬಿದ್ದು ಆರಿಸಿ ತರ್ಬೇಕು. ವಿಜಯಾನಂದ ಕಾಶಪ್ಪನವ್ರು ಒಂದು ಮಾತು ಹೇಳ್ತಾರ, ಕರ್ನಾಟಕದಾಗ ಒಂದು ಸಮುದಾಯಕ್ಕೆ ಇದ್ದಂಥ ಮೀಸಲಾತಿಯನ್ನು ಕಸ್ಕೊಂಡು ನಮಗೆ ಕೊಡೋದು ಏನು ಅವಶ್ಯಕತೆ ಇಲ್ಲ, ನಮ್ಮದೇ ಸರ್ಕಾರ ಬರ್ತೈತಿ, ಇನ್ನು ಮುಂದೆ ನಾವು ಹೆಂಗೆ ತಗೊಳ್ಳೋದು ಮೀಸಲಾತಿ ನಮಗೆ ಗೊತ್ತೈತಿ ಅಂತಾರೆ ವಿಜಯ ವಿಜಯಾನಂದ ಕಾಶಪ್ಪನವರು. ಬಸವಣ್ಣ ನಾಡಿನಾಗ ಸರಿಸಮಾನವಾಗಿ ಹಂಚಿ ತಿನ್ನುವಂಥ ಎಲ್ಲ ಸಮುದಾಯದವರು ಸಮಾನತೆ ವೇದಿಕೆಯಿಂದ ಬದುಕುತ್ತಿರುವಾಗ ಯಾರದೇ ಅನ್ನವನ್ನು ಕಸಿದು ತಿನ್ನು ಅಂತ ಯಾವ ಧರ್ಮದಲ್ಲಿಯೂ ಸಹಿತ ಹೇಳಿಲ್ಲ. ಇವತ್ತು ಹಲಾಲ್ ಕಟ್ಟದಿಂದ, ಜಟಕಾ ಕಟ್ಟದಿಂದ, ಹಿಜಾಬದಿಂದ, ಬುರ್ಕಾದಿಂದ, ಗಡ್ಡಾಧಾರಿಗಳಿಂದ ಪ್ರತಿಯೊಂದು ಟೊಪ್ಪಿಗೆ ಹಿಡ್ಕೊಂಡು ಎಲ್ಲ ರೀತಿಯಿಂದ ಹೀಯಾಳಿಸ್ಕೊತ ಬಂದ್ರಿ. ಬರಲಿ ತಾಳ್ಮೆಯಿಂದ, ಎಲ್ಲ ಮುಸಲ್ಮಾನರು ಈಗ ತಾಳ್ಮೆದಿಂದ ಅದಾರ. ಆ ತಾಳ್ಮೆ ಇನ್ನು ಪರೀಕ್ಷೆ ಮಾಡೋಕೆ ಹೋಗಬೇಡ್ರಿ. ಇನ್ನು ಕಾನೂನಾತ್ಮಕ ಹೋರಾಟದಿಂದ ಅದನ್ನು ಯಾವ ರೀತಿ ಮೀಸಲಾತಿಯನ್ನು ಪಡ್ಕೋಬೇಕು, ಆ ಕಾನೂನಿನಲ್ಲಿ ಏನು ತೊಡಕಗದಾವ, ಕಾನೂನು ಹೋರಾಟ ಮಾಡಿದ ಮೇಲೆ ಯಾವ ರೀತಿ ಪರಿಣಾಮಕಾರಿ ಕಾರ್ಯಕ್ರಮ ಆಗತಾವ ಅನ್ನೋದೇ ಇನ್ನು ಕಾದ ನೋಡಬೇಕು. ಇದು ಕಡಕ ಕಾಕನ ಸುದ್ದಿ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಎಲ್ಲ ನೀವು ಇನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸ್ರಿ, ಯಾವ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ಯಾ ಇದು ನಾವು ನಾಲ್ಕು ಪರ್ಸೆಂಟಿನ ಮೀಸಲಾತಿ ಪಡ್ಕೋಬೇಕು, ಏನು ಬೇಡ, ಏನು ಹಂಗೆ ಮುಂದುವರ್ಸೋನು ನೀವು ನಮಗೆ ತಿಳಿಸ್ಬೇಕಿರಲ್ಲ. ಹಂಗಾದ್ರೆ ಬೇರೆ ಮತ್ತು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.